ನಮಸ್ತೆ ಬಂಧುಗಳೇ, welcome to VasuJaya Malnad ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ ನಿಮಗೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಂಬಿರ್ತೀನಿ. ಬನ್ನಿ, ಇವತ್ತು ಏನಪ್ಪ ಇದು ಅಂತ ಅಂದ್ಕೊಂಡಿದ್ದೀರಾ? ಗಿಣ್ಣು, ಹಾಲಿನ ಗಿಣ್ಣು. ಗಿಣ್ಣು ಯಾರಿಗಿಷ್ಟ ಇಲ್ಲ? ಯಾರಿಗಿಷ್ಟ ಇದೆ? ಎಲ್ಲರಿಗೂ ಇಷ್ಟ ಸಾಧಾರಣ. ನನಗಂತೂ ತುಂಬ ಇಷ್ಟ. ನಮ್ಮ ಮನೇಲಿ ಎಲ್ಲರಿಗೂ ಇಷ್ಟ, ನಮ್ಮ ಯಜಮಾನರು ಒಬ್ಬರನ್ನ ಬಿಟ್ಟು. ಹಾಗೆ ಗಿಣ್ಣು ಮಾಡೋದು ಹೇಗೆ ಅಂದರೆ, ಹಾಲಿಂದ ಮಾಡ್ತಾರಲ್ವಾ, ಹಸು ಕರು ಹಾಕಿ 3-4 ದಿವಸ ಹಾಲಿಂದ ಗಿಣ್ಣು ಮಾಡ್ತಾರೆ. ಆದರೆ ನಾನು ಹಾಲಿಲ್ಲದೆ ರುಚಿಯಾದ ಹಾಲಿನ ಗಿಣ್ಣಿನ ಥರನೇ ಇರುವಂಥ ಗಿಣ್ಣನ್ನ ಮಾಡ್ತಿದ್ದೀನಿ. ಗೀಬ್ ಹಾಲು ಇಲ್ಲದೆ, ಗಿಣ್ಣು ಹಾಲಿಲ್ಲದೆ ಗಿಣ್ಣು ಮಾಡೋದು ಹೇಗೆ ನೋಡೋಣ ಬನ್ನಿ. ಮೊದಲಿಗೆ ನಾನು ಏಲಕ್ಕಿನ ತೊಗೊಂಡಿದ್ದೀನಿ. ಏಲಕ್ಕಿನ ಒಂದು 10-15 ಏಲಕ್ಕಿ ತೊಗೊಂಡು, ಯಾಕೆಂದರೆ ನಾನು ಇಲ್ಲಿ ಮಾಡ್ತಿರೋದು ಸುಮಾರು 6-7 ಜನ ತಿನ್ನೋವಷ್ಟು ಮಾಡ್ತಿದ್ದೀನಿ. ಅದಕ್ಕೆ ನಾನು ಅದಕ್ಕೆ ಸ್ಮೆಲ್ ಬರಬೇಕಲ್ಲ, ಚೆನ್ನಾಗಿ ಘಮ ಅನ್ಬೇಕಲ್ಲ, ಏಲಕ್ಕಿನ ಸ್ವಲ್ಪ ನಿಧಾನಕ್ಕೆ ಕುಟ್ಟಿ ಆಮೇಲೆ ಅದನ್ನು ಸಿಪ್ಪೆ ತೆಗಿತಾ ಇದ್ದೀನಿ. ಆಮೇಲೆ ಸಣ್ಣದಾಗಿ ಕುಟ್ಕೊಳ್ಳೋಣ. ಅದಕ್ಕೂ ಮೊದಲೇ ಸಿಪ್ಪೆ ಬಿಡ್ಸೋಕ್ಕೆ ಈಸಿ ಆಗುತ್ತೆ ಅಂತ ಒಂದು ರೌಂಡ್ ಕುಟ್ಕೊಂಡೆ. ಹಾಗೆ ಯಾವುದೇ ಹಾಲು, ಗೀಬ್ ಹಾಲು ಅಂದರೆ ಹಸುವಿಂದಾಗಿರ್ಬೋದು, ದನಂದಿರ್ಬೋದು, ಅಥವಾ ಎಮ್ಮೆದಿರ್ಬೋದು. ಹಸು ದನ ಎರಡು ಒಂದೇ, ಆಮೇಲೆ ಎಮ್ಮೆ ಬೇರೆ. ಎಮ್ಮೆದು ಅಲ್ಲದೆ ಈ ಗೀಬ್ ಹಾಲು ಇಲ್ಲದೆ ಇಷ್ಟು ರುಚಿಯಾದಂಥ ಗಿಣ್ಣನ್ನು ಹೇಗೆ ಮಾಡೋದು ಅಂತ ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ತಿದ್ದೀನಿ. ಹಾಗೆ ಏಲಕ್ಕಿನ ಸಣ್ಣಕ್ಕಾಗಿ ಇವಾಗ ನಿಧಾನಕ್ಕೆ ಸಣ್ಣ ಕುಟ್ಕೊಳ್ತಿದ್ದೀನಿ ನಾನು. ಕುಟ್ಕೊಂಡು ಇದಕ್ಕೆ ಬೇಕಾದರೆ ಒಣ ಶುಂಠಿನೂ ಹಾಕ್ಕೋಬೋದು. ನಾನು ಹಾಕಲಿಲ್ಲ, ಒಣ ಶುಂಠಿ ಇರಲಿಲ್ಲ, ಅದಕ್ಕೆ ಹಾಕಲಿಲ್ಲ. ಹಾಗೆ ಅರ್ಧ ಲೀಟ್ರು ಹಾಲು ತೊಗೊಂಡಿದ್ದೀನಿ ನಾನು. ಹಾಲಿದು ಸ್ವಲ್ಪ ಗಟ್ಟಿ ಹಾಲು ಬರುತ್ತಲ್ಲ, ಈ ಪ್ಯಾಕೆಟ್ ತೊಗೊಂಡಿದ್ದೀನಿ. ನೀಲಿ ಪ್ಯಾಕೆಟಲ್ಲಿ ಸ್ವಲ್ಪ ತೆಳು ಬರುತ್ತೆ, ಅದು ತೊಗೊಂಡ್ರೆ ಸ್ವಲ್ಪ ನೀರು ಒಡೆಯುತ್ತೆ, ಹಾಗಾಗಿ ಅದು ಬೇಡ ಅಂತ ಇದನ್ನು ತೊಗೊಂಡಿದ್ದೀನಿ. ನೀವು ಅಂದ್ಕೊಂಡಿರ್ಬೋದು ಹಾಲು ಹಾಕ್ತಿದ್ದಾರೆ ಹೇಗೆ ಗಿಣ್ಣು ಮಾಡ್ತಾರೆ ಅಂತ. ಇದಕ್ಕೆ ಯಾವುದೇ ಲಿಂಬು ಇರಲಿ ಏನೂ ಹಾಕಲ್ಲ ನಾನು. ಇದಕ್ಕೆ ಬನ್ನಿ, ವಿಶೇಷವಾಗಿ ಒಂದು ಸಿಗುತ್ತೆ ಇದರಲ್ಲಿ. ಏನು ಸಿಕ್ಕಿದೆ, ಎಲ್ಲಿಂದ ತಂದೆ ನಾನು ಅಂತ ಹೇಳ್ತೀನಿ. ಅದನ್ನು ಈಗ ಇದಕ್ಕೆ ಆ್ಯಡ್ ಮಾಡಬೇಕು. ಹಾಗೆ ಹಾಲು ಹಾಕ್ಕೊಂಡೆ ನಾನೊಂದು ಪಾತ್ರೆಗೆ. ಹಾಲು ಹಾಕ್ಕೊಂಡು ಅದಕ್ಕೆ ಏಲಕ್ಕಿ ಪುಡಿ ಹಾಕ್ಕೊಂಡೆ. ಏಲಕ್ಕಿ ಪುಡಿ ಹಾಕ್ಕೊಂಡಾದಮೇಲೆ ಇವಾಗ ನಾವು ಸಿಹಿಗೆ ಎಷ್ಟು ಬೇಕು, ಸ್ವೀಟಿಗೆ ಎಷ್ಟು ಬೇಕು ಅದ್ರ ತಕ್ಕ ಹಾಗೆ ಬೆಲ್ಲ ಹಾಕ್ಕೊಳ್ಳೋಣ. ನಾನು ಇಲ್ಲಿ ಜೋನಿ ಬೆಲ್ಲ ಹಾಕ್ಕೊತಿದ್ದೀನಿ. ಸಕ್ಕರೆ ಅದು ಸ್ವಲ್ಪ ಸ್ವೀಟ್ ಇರುತ್ತೆ, ಇನ್ನೊಂದು ಆ್ಯಡ್ ಮಾಡಿರೋದು, ಅದನ್ನು ನೋಡಿಕೊಂಡು ಇಲ್ಲಿ ನಾವು ಸ್ವೀಟ್ ಹಾಕಬೇಕು, ಬೆಲ್ಲ ಹಾಕಬೇಕು. ನಾನು ಬೆಲ್ಲ ಜೋನಿ ಬೆಲ್ಲ ಹಾಕಿದ್ದೀನಿ, ಅದು ಶುದ್ಧವಾದ ಜೋನಿ ಬೆಲ್ಲ, ಹಾಗಾಗಿ ನಾನು ಹಾಗೆ ಸೀದಾ ಹಾಕಿದ್ದೀನಿ. ನೀವು ಉಂಡೆ ಬೆಲ್ಲ ಹಾಕೋದಾದರೆ ಅದನ್ನು ಚೆನ್ನಾಗಿ ಕರಗಿಸ್ಕೊಂಡು ಸ್ವಲ್ಪ ನೀರು ಹಾಕಿ ಕರಗಿಸ್ಕೊಂಡು ಸೋಸ್ಕೊಂಡು ಹಾಕ್ಕೊಳ್ಳಿ. ಇವಾಗ ನೋಡಿ ಚೆನ್ನಾಗಿ ಮಿಕ್ಸ್ ಕೊಡೋಣ ನಾವು ಎಲ್ಲವನ್ನು. ಬೆಲ್ಲ ಎಲ್ಲ ನೀಟಾಗಿ ಹಾಲಿನ ಜೊತೆ ಮಿಕ್ಸ್ ಆಗಬೇಕು. ಇದು ಗಟ್ಟಿ ಹಾಲಾದರೆ ತುಂಬ ಚೆನ್ನಾಗಿ ಬರುತ್ತೆ.
ಗಟ್ಟಿ ಹಾಲು ಹಾಕಿದರೆ ಮಾತ್ರ ತುಂಬ ಚೆನ್ನಾಗಿ ಬರುತ್ತೆ. ಸ್ವಲ್ಪ ತೆಳು ಹಾಲು ಹಾಕಿದರೆ ಅಷ್ಟು ಚೆನ್ನಾಗಿ ಬರೋದಿಲ್ಲ, ಕುದಿಸ್ಕೊಂಡು ತೊಗೋಬೇಕಾಗುತ್ತೇನೋ ಗೊತ್ತಿಲ್ಲ. ನಾನು ಇದೇ ಥರ ಮಾಡೋದು ಯಾವಾಗ್ಲೂ. ನಮ್ಮ ಮನೆಯಲ್ಲಿ ಎಲ್ಲರೂ ಇಷ್ಟಪಟ್ಟು ತಿಂತಾರೆ ಇದನ್ನು. ಇವಾಗ ಇದಕ್ಕೆ ಮೇನಾಗಿ ನಾವೊಂದು ಇಂಗ್ರೀಡಿಯೆಂಟ್ಸನ್ನು ಆ್ಯಡ್ ಮಾಡ್ತಿದ್ದೀನಿ ನೋಡಿ. ಇದನ್ನು ಆ್ಯಡ್ ಮಾಡ್ತಿದ್ದೀನಿ ಇದಕ್ಕೆ. ಹಾಗೆ ಒಂದೊಂದು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಗಂಟಿಲ್ಲದ ಹಾಗೆ ಕಲಿಸ್ಕೋಬೇಕು. ಇದೇ ಮೇನ್ ಇದಕ್ಕೆ. ಈ ಗಿಣ್ಣು ನೀವು ಹಾಲಿಂದ ಇವಾಗ ತೆಗ್ದಿದ್ದಂಥ ಗೀಬ್ ಹಾಲು ಅಂದರೆ ಹಸು ಅಥವಾ ಎಮ್ಮೆದು ಕರು ಹಾಕಿ 1 2 3 4 5 ದಿನ ಒಳಗಡೆ ಮಾಡ್ತೀವಲ್ಲ, ಅದಕ್ಕಿಂತ ಚೆನ್ನಾಗಿ ಅದೇ ಥರ ಬರುತ್ತೆ. ಆ ಥರ ಹಾಲು ಇದು ಗಿಣ್ಣು ಬರಬೇಕಂದ್ರೆ ಇದನ್ನು ಹಾಕಬೇಕು. ಹಾಕಿ ಚೆನ್ನಾಗಿ ಗಂಟಿಲ್ಲದ ಹಾಗೆ ನಿಧಾನಕ್ಕೆ ಕಲಿಸ್ಕೊತಾ ಇದ್ದೀನಿ ನಾನು. ಇದರಲ್ಲಿ ಸ್ವಲ್ಪ ಸ್ವೀಟ್ ಇರೋದ್ರಿಂದ ನಾವು ಸ್ವಲ್ಪ ಹಾಕ್ಬೇಕಾದ್ರೆ ಸ್ವೀಟನ್ನು ನೋಡಿ ಹಾಕ್ಕೋಬೇಕು. ಬೆಲ್ಲ ಅಥವಾ ಸಕ್ಕರೆ ಹಾಕಿದ್ರೆ ಅಷ್ಟು ಚೆನ್ನಾಗಾಗೋದಿಲ್ಲ. ನಾನು ಯಾವತ್ತೂ ಸಕ್ಕರೆ ನಮ್ಮ ಅಮ್ಮ ಅಜ್ಜಿ ಯಾರೂ ಹಾಕ್ತಿರ್ಲಿಲ್ಲ, ಗಿಣ್ಣಿಗೆ ಯಾವತ್ತೂ ಬೆಲ್ಲನೇ. ಹಾಗಾಗಿ ನೀವೆಲ್ಲ ಏನು ಹಾಕ್ತೀರಾ? ಎಲ್ಲರೂ ಬೆಲ್ಲನೇ ಹಾಕ್ತೀರಾ ಅಂತ ಅಂದ್ಕೊತೀನಿ ನಾನು, ಅಲ್ವಾ? ಚೆನ್ನಾಗಿ ಗಂಟಿಲ್ಲದ ಹಾಗೆ ಕಲಿಸ್ಕೊಳ್ಳೋಣ. ಗಂಟಿರಬಾರ್ದು, ಗಂಟಿದ್ರೆ ಚೆನ್ನಾಗಾಗೋದಿಲ್ಲ. ನಾನಿವಾಗ ಗಂಟಿಲ್ಲದ ಹಾಗೆ ನಿಧಾನಕ್ಕೆ ಕಲಿಸ್ಕೊಂಬರ್ತೀನಿ ನೋಡಿ. ಕಲಿಸ್ಕೊತೀನಿ ನಿಧಾನಕ್ಕೆ, ಒಂದು ಸ್ವಲ್ಪ ಕೈಯಲ್ಲಿ ಇಟ್ಕೊಂಡು ಕಲಿಸ್ಬೇಕಾಗುತ್ತೆ. ಇವಾಗ ನೋಡಿ ಗಂಟಿಲ್ಲದ ಹಾಗೆ ಕಲಸಿದ್ದೀನಿ. ಮತ್ತು ಇದರಲ್ಲಿ ನಮಗೆ ಏಲಕ್ಕಿ ಪುಡಿ ಕೊಟ್ಟಿರ್ತಾರೆ, ಅದರಲ್ಲೂ ಕೂಡ ಏಲಕ್ಕಿ ಪುಡಿ ಶುಂಠಿ ಪುಡಿ ಎಲ್ಲ ಇರುತ್ತೆ ಅದರಲ್ಲಿ. ಹಾಗಾಗಿ ಸೋಸ್ಕೊಳ್ಳೋದೇನು ಬೇಡ, ನಾನು ಇವಾಗ ಸೋಸ್ಕೊಳ್ಳೋದಿಲ್ಲ. ಹಾಗೆ ಡೈರೆಕ್ಟಾಗಿ ಇನ್ನೊಂದು ಪಾತ್ರೆಗೆ, ಅಗಲವಾದ ಪಾತ್ರೆಗೆ ಒಂದು ಪಾತ್ರೆಗೆ ನಾನು ಟ್ರಾನ್ಸ್ಫರ್ ಮಾಡ್ಕೊತಿದ್ದೀನಿ. ನಾವು ಕಲಸಿದ ಪಾತ್ರೆಯಲ್ಲೇ ಬೇಕಾದ್ರೆ ಇಡ್ಬೋದು ಬೇಯಲಿಕ್ಕೆ, ಆದರೆ ಬೇಡ, ಅದು ಚೆನ್ನಾಗಿರಲ್ಲ ಅಂತ ನಾನು ಇದಕ್ಕೆ ಹಾಕ್ತಾಯಿದ್ದೀನಿ ಟ್ರಾನ್ಸ್ಫರ್ ಮಾಡ್ಕೊಂಡು. ಇವಾಗ ನೋಡಿ, ನಾನು ಏನೂ ಕ್ಲೀನ್ ಮಾಡ್ಕೊಂಡಿಲ್ಲ, ಯಾಕೆ ಅಂದರೆ ಏಲಕ್ಕಿ ಕುಟ್ಟಿದ್ದು ಕತ್ರಿ ಎಲ್ಲ ಅಲ್ಲೇ ಇದೆ. ಇವಾಗ ಸರ್ಗೋಲು ಅಂದರೆ ಇಡ್ಲಿ ಪಾತ್ರೆ, ಅದನ್ನು ಕಾಯಲಿಕ್ಕೆ ಇಟ್ಕೊಂಡು ಅದಕ್ಕೆ ಇಡೋಣ. ಇಲ್ಲ ಇದಿಲ್ಲ ಅಂದರೆ ನಿಮಗೆ ಕುಕ್ಕರಲ್ಲಿಟ್ಟು ವಿಸಲ್ ಹಾಕಬಾರ್ದು, ಹಾಗೆ ಬೇಯಿಸಬೇಕು ಒಂದು ಮುಚ್ಚಳ ಮುಚ್ಚಿ. ಇವಾಗ ನಾನು ನೋಡಿ ಇದ್ರ ಮೇಲೆ ಒಂದು ಮುಚ್ಚಳ ಮುಚ್ತೀನಿ. ಇದು ನೀರು ಬಿದ್ದುಬಿಡುತ್ತೆ, ಆವಿ ನೀರು ಅಂತ. ಅದ್ರ ಮೇಲೆ ಒಂದು ಮುಚ್ಚಳ ಮುಚ್ಚಿ ಇವಾಗ ಈ ನಮ್ಮದು ಇಡ್ಲಿ ಪಾತ್ರೆ ಇದೆಯಲ್ಲ, ಅದಕ್ಕೂ ಸಹ ಮುಚ್ಚಳ, ಅದ್ರ ಮುಚ್ಚಳನೂ ಮುಚ್ಚೋಣ. ಒಂದು 20 ನಿಮಿಷ ಬೆಂದರೆ ಸಾಕಿದು, 15ರಿಂದ 20 ನಿಮಿಷ. ನಾನಿವಾಗ ಗ್ಯಾಸ್ ಆನ್ ಮಾಡ್ತೀನಿ. ಎಲ್ಲ ಇಟ್ಟಾಯಿತು, ಇಟ್ಟಾದಮೇಲೆ ಗ್ಯಾಸ್ ಆನ್ ಮಾಡ್ತೀನಿ. ಒಂದು 22 ನಿಮಿಷ ಬೇಯಿಸ್ದೆ ನಾನು. ನಮ್ಮ ಮನೇಲಿ ಇದನ್ನ ಯಾವಾಗಲೂ ತಂದು ಮಾಡ್ತೀವಿ, ಯಾವಾಗಲೂ ತಿಂತೀವಿ, ಎಲ್ರಿಗೂ ಇಷ್ಟ ಆಗುತ್ತೆ. ಹಾಗೆ ಅದರ ಜೊತೆಗೆ ನೋಡಿ ಸಿಕ್ಕಾಪಟ್ಟೆ ಮಳೆ ಹುಯ್ತಾ ಇದೆ ನಮ್ಮ ಮನೇಲಿ, ನಮ್ಮೂರಲ್ಲಿ, ನಮ್ಮ ಮನೇಲಲ್ಲ ನಮ್ಮೂರಲ್ಲಿ. <laughs> ನಾನು ಅದನ್ನು ಸ್ವಲ್ಪ ನಿಮಗೆ ತೋರಿಸೋಣ ಅಂತ. ಇವಾಗ ಸ್ವಲ್ಪ ಕಡಿಮೆ ಆಯಿತು, ನಾನು ಹೊರಗಡೆ ಮೊಬೈಲ್ ತಂದ ತಕ್ಷಣ ಕಡಿಮೆ ಆಯಿತು ನೋಡಿ. ಅಂದರೆ ಸರೀ ಮಳೆ ಹೊಯ್ತಾ ಇತ್ತು. ಹಾಗೆ ಅದನ್ನು ಬೇಯಲಿಕ್ಕಿಟ್ಟೆ ಅಲ್ಲ ಗಿಣ್ಣು, ಅಲ್ಲಿ ತನಕ ಏನು ಮಾಡೋದು ಅಂತ ಬಂದೆ ಹೊರಗಡೆ. ಎಷ್ಟು ಮಳೆ ಬಂತು ಅಂದರೆ ಮಳೆ ಹೊಯ್ದು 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 ಈಗ ಸ್ವಲ್ಪ ಕಡಿಮೆ ಆಯಿತು. ಇಲ್ಲಿ ಹೊರಗಡೆ ನಾನು ಮೊಬೈಲ್ ಹಿಡ್ಕೊಳ್ಳೋಕ್ಕೂ ಆಗ್ತಿರ್ಲಿಲ್ಲ, ಅಷ್ಟು ಮಳೆ ನೀರು ಬರ್ತಾಯಿತ್ತು ನೋಡಿ. ರೋಡಲ್ಲಿ ಕಾಣಿಸ್ತಾ ಇದೆ ನೀರು ಹೆಂಗೆ ಹರಿದು ಹೋಗ್ತಾ ಇದೆ ನೋಡಿ.
ಅಂದರೆ ಸ್ವಲ್ಪ ಕಡಿಮೆ ಆಗಿದೆ, ನಿಂತಿದೆ ಮಳೆ. ಹಾಗಾಗಿ ಮೇಲ್ಗಡೆ ಇದ್ದಿದ್ದ ನೀರೆಲ್ಲ ಕೆಳಗಡೆ ರಸ್ತೆಯಲ್ಲಿ ಇಳ್ಕೊಂಡು ಬರ್ತಾ ಇದೆ. ಅಷ್ಟು ಮಳೆ ಹೊಯ್ದಿದೆ, ಇವಾಗ ನಿಂತಿದೆ. ಇವಾಗ ನಿಂತ ಮೇಲೆ ನಾನು ಚೂರು ವಿಡಿಯೋ ಮಾಡಿಕೊಂಡೆ. ಅಷ್ಟು ಜೋರು ಹೊಯ್ಬೇಕಾದ್ರೆ ನಾನು ವೀಡಿಯೋ ಮಾಡ್ಕೊಳಕ್ಕೆ ಹೊರಗೆ ಬರಲಿಕ್ಕೆ ಆಗಲಿಲ್ಲ, ಅಷ್ಟು ಗಾಳಿ ಮಳೆ. ಯಾರ್ಯಾರ ಊರಲ್ಲಿ ಎಷ್ಟೆಷ್ಟು ಮಳೆ ಆಗ್ತಾಯಿದೆ, ಮಳೆ ಆಗ್ತಾ ಇದೆಯಾ ಇಲ್ವಾ ಅಂತ ಹೇಳಿ ನನಗೆ ಕಮೆಂಟಲ್ಲಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೋಡಿ ಛತ್ರಿ ಎಲ್ಲ ಗಾಳಿಗೆ ಹಾರಿ ಬಿದ್ದಿದೆ, ನೀರು ಎಲ್ಲಿವರೆಗೆ ಬಂದಿದೆ ನೋಡಿ. ಯಾರೆಲ್ಲ ನನ್ನ ಚಾನಲ್ಸ್ ಹೊಸದಾಗಿ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ ಫ್ರೆಂಡ್ಸ್ಗೆ, ಫ್ಯಾಮಿಲಿಗೆ. ಬೆಲ್ಲೈಕನ್ ಒತ್ತಿ ಆಲ್ ಅಂತ ಬರುತ್ತೆ, ಅದನ್ನು ಒತ್ತಿದರೆ ನಾನು ಹಾಕುವಂಥ ವೀಡಿಯೋದ ಪ್ರತಿಯೊಂದು ವೀಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ, ವಿಡಿಯೋ ನೋಡ್ಬೋದು. ಹಾಗೆ ನಿಮ್ಮ ಪ್ರೋತ್ಸಾಹ ತುಂಬ ಮುಖ್ಯ. ಹಾಗೆ ನೋಡಿ ಮತ್ತೆ ಶುರುವಾಯಿತು ಮಳೆ, ಶುರುವಾಯಿತು ಗಾಳಿ ಶುರುವಾಯಿತು. ಹಾಗೆ 5 ನಿಮಿಷ ಮಳೆ ಬರುತ್ತೆ, 5 ನಿಮಿಷ ಗಾಳಿ, ವಿಪರೀತ ಗಾಳಿ, ಮತ್ತೆ 5 ನಿಮಿಷ ಕಡಿಮೆ ಆಗುತ್ತೆ. ಬನ್ನಿ ಇವಾಗ ಏನಾಗಿದೆ ನೋಡೋಣ. ಬಿಸಿ ಬಿಸಿ ಇದೆ, ಸ್ವಲ್ಪ ಆಫ್ ಮಾಡಿ ನಾನು ಒಂದೆರಡು ನಿಮಿಷ ಬಿಟ್ಟಿದ್ದೆ, ಒಂದು 5 ನಿಮಿಷ ಹಾಗೆ ಅಲ್ಲೇ. ಇವಾಗ ತೆಗಿತಾ ಇದ್ದೀನಿ, ಕೈಯಲ್ಲಿ ಹಿಡ್ಕೊಂಡು ತೆಗಿಬೋದು. ಒಂದು ಸ್ವಲ್ಪ ಸ್ವಲ್ಪ ಬಿಸಿ ಇದೆ, ಮುಟ್ಟಿ ಮುಟ್ಟಿ ನೋಡ್ತಾ ಇದ್ದೀನಿ, ಅದಕ್ಕೆ ಸ್ವಲ್ಪ ನಿಧಾನಕ್ಕೆ ತಕ್ಕೊಳ್ಳೋಣ, ಇಳಿಸ್ಕೊಳ್ಳೋಣ. ಬಿಸಿ ಇದೆ, ನನಗೆ ಇಲ್ಲೇ ಕೈ ಸುಟ್ಟಂಗೆ ಆಗ್ತಾಯಿದೆ, ಯಾಕಂದರೆ ಅಲ್ಲಿ ಹಾಗಾಯಿತು ನನಗೆ. ಆಗಲೇ ನನ್ನ ಮಗಳು ಬಂದು ನೋಡಿದಾಳೆ ಒಮ್ಮೆ ಅನಿಸುತ್ತೆ. ನೋಡಿ ಇದು ಕಪ್ ಕಪ್ ಕಾಣ್ತಿದೆಯಲ್ಲ, ಇದೆಲ್ಲ ಏಲಕ್ಕಿ ಮತ್ತು ಅದ್ರ ಒಳಗಿರುತ್ತೆ ಏಲಕ್ಕಿ ಪುಡಿ ಮತ್ತು ಹಾಲಿನ ಪುಡಿ ಹಾಕಿದೆ ಅಲ್ಲ ನಾನು, ಅದ್ರ ಒಳಗಡೆ ಇರುತ್ತೆ. ಅದು ಯಾವ ಹಾಲಿನ ಪುಡಿ, ಅದು ಎಲ್ಲಿ ಸಿಗುತ್ತೆ ಹೇಳ್ತೀನಿ, ವಿಡಿಯೋ ಸ್ಕಿಪ್ ಮಾಡದೆ ನೋಡಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಅದ್ಭುತವಾಗಿ ಬಂದಿದೆ. ಎಷ್ಟು ಚೆನ್ನಾಗಿದೆ ಅಂದರೆ ನಿಮಗೆ ಯಾವುದೇ ನೋಡಿ ಎಷ್ಟು ಮತ್ತೇನು ಹಾಕಿಲ್ಲ ಇದಕ್ಕೆ ನಾನು, ನೋಡಿದ್ರಲ್ಲ ನೀವು, ಒಂದು ಮೂರೇ ಮೂರು ಇಂಗ್ರೀಡಿಯೆಂಟ್ಸ್ ಹಾಕಿದ್ದು. ಹಾಗೆ ತಿನ್ನೋಣ ಬನ್ನಿ. ಇರುವೆ ನನಗಿಂತ ಮೊದಲೇ ಬಂದು ತಿನ್ನೋಣ ಅಂತ ಬರ್ತಾ ಇದೆ ಅನಿಸುತ್ತೆ. ಎತ್ತಿಟ್ರೆ ನೋಡಿ, ಸ್ವೀಟ್ ಎತ್ತಿಟ್ಬಿಟ್ರೆ ನಮ್ಮ ಮನೇಲಿ ಭಾಳ ಇರುವೆಗಳು. ಸ್ವೀಟ್ ನೋಡಿದ ತಕ್ಷಣ ಬಂದುಬಿಡ್ತಾವೆ ನೋಡಿ, ಎಲ್ಲ ಸೇರ್ಕೊಂಡಿದೆ ಅನಿಸುತ್ತೆ. ಇರುವೆನೂ ತಿಂದ್ಬಿಡೋಣವಾ ಅನ್ನಂಗೆ ಆಗ್ಬಿಟ್ಟಿದೆ ನೋಡಿ, ಹಂಗಾಗಿದೆ ಪರಿಸ್ಥಿತಿ. ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ? ಯಾರಿಗೆಲ್ಲ ಇಷ್ಟ ಎಲ್ಲರೂ ಮಾಡ್ಕೊಂಡು ತಿನ್ನಿ. ಇದು ಎಲ್ಲಿ ಸಿಗುತ್ತೆ ಅಂದರೆ ಹೇಳ್ತೀನಿ ಬನ್ನಿ. ಎಲ್ಲಿ ಸಿಗುತ್ತೆ, ಹೇಗಿರುತ್ತೆ ಅಂತ, ಏನಾದ್ರ ಹೆಸರು ಅಂತ ಹೇಳ್ತೀನಿ. ಯಾವಾಗ ಬೇಕೋ ಆವಾಗ ನಾವು ಮಾಡ್ಕೊಂಡು ತಿಂದುಬಿಡ್ಬೋದು ಅಂತಂದು. ನೋಡಿ ಎಷ್ಟು ಚೆನ್ನಾಗಿ ಅದ್ಭುತವಾಗಿ ಬಂದಿದೆ, ಮತ್ತು ತಿನ್ನೋಕೆ ಅಷ್ಟೇ ಟೇಸ್ಟ್ ಇದೆ ನೋಡಿ. ಇದೇ ಪೌಡ್ರು ಕಾಮಧೇನು ಅಂತ ಇದೆ, ಇದೇ ಪೌಡ್ರು ಕಾಮಧೇನು ಗಿಣ್ಣಿನ ಹಾಲಿನ ಪುಡಿ. ಇದು ನಿಜವಾಗ್ಲೂ ತುಂಬ ಚೆನ್ನಾಗಿರುತ್ತೆ. ನಾನು ಸುಮಾರು ವರ್ಷದಿಂದ ಮಾಡ್ಕೊಂಡು ತಿಂತಿದ್ದೀವಿ. ಇದು ಎಲ್ಲಿ ಸಿಗುತ್ತೆ ಅಂದರೆ ಸಾಗರದಲ್ಲಿ ಜೈನ್ ಬೇಕ್ರಿ ಇದೆ. ಜೈನ್ ಬೇಕ್ರಿಯಲ್ಲಿ ಬಿಟ್ಟರೆ ಇನ್ನೆಲ್ಲೂ ನನಗೆ ಸಿಕ್ಕಿಲ್ಲ. ನಾನು ತುಂಬ ಸಲ ಎಲ್ಲ ಕಡೆ ನೋಡಿದ್ದೀನಿ, ಸಿಗಲಿಲ್ಲ. ಇದೊಂದು ಪ್ಯಾಕೆಟ್ ಮಾಡಿದ್ದೀನಿ, ಇನ್ನೊಂದು ಪ್ಯಾಕೆಟ್ ಇಟ್ಟಿದ್ದೀನಿ ನಾನು. 200 ಗ್ರಾಮು ಇದು ಪ್ಯಾಕೆಟು, ಅಲ್ಲ 100 ಗ್ರಾಮ್, 100 ಗ್ರಾಮ್ ಅಷ್ಟೇ. 100 ಗ್ರಾಮ್ ನಾನು ಪೂರ್ತಿನೂ ಒಂದು ಅರ್ಧ ಲೀಟ್ರ್ ಹಾಲಿಗೆ ಹಾಕಿ ಮಾಡಿದ್ದೀನಿ. ತುಂಬ ಚೆನ್ನಾಗಿರುತ್ತೆ. ನೀವು ಮಾಡಿದ ಪ್ರೊಸೀಜರೆಲ್ಲ ನೋಡಿದ್ರಲ್ವ? ಹಾಗೆ ಕಾಮಧೇನು ಎಲ್ಲಿ ಜೈನ್ ಬೇಕ್ರಿ ಕೇಳಿದರೆ ಹೇಳ್ತಾರೆ.